ಇದುವರೆಗೂ ನಾವು ಸಂಕಲ್ಪ ಮುದ್ರವನ್ನು ಮಾಡಿದ್ವಿ. ಮಾಡೋದ್ರಿಂದ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಒಂದೊಂದು ವಾಕ್ಯದಲ್ಲಿ ಹೇಳ್ಬೋದು. ಯಾರು ಹೇಳ್ತಾರೆ? ಎಸ್, ತೇಜಸ್ವಿನಿ ಸ್ಟಾರ್ಟ್ ಮಾಡಿರಿ.
ಒಂಥರ ಸಮಸ್ಥಿತಿ ಒಳಗೆ ಹೋದಂಗಾಯಿತು. ಯಾವ ಚಿಂತೆಗಳು ಫಸ್ಟ್ ಬಂದ ಚಿಂತೆಗಳು ಆಮೇಲೆ ನಾವು ಆ ಸ್ಥಿತಿಗೆ ಹೋದಂಗೆ ಹೋದಂಗೆ ಚಿಂತೆ ಇಲ್ಲದ ಸ್ಟೇಟ್ ಅನುಭವ ಬಂತು ನನಗೆ.
ವೆರಿ ಗುಡ್. ನೆಕ್ಸ್ಟು.
ಯಾವುದೋ ಹೊರಗಿನ ವಿಚಾರ ಯಾವುದೂ ಬರೋದಿಲ್ಲ.
ಬರಲಿಲ್ಲ ಯಾವುದು. ಹಾಂ, ಸಂಕಲ್ಪ ಮುದ್ರದೊಳಗೆ ಪೂರ ತಲ್ಲೀನರಾಗಿದ್ರಿ. ನೆಕ್ಸ್ಟು.
ನಾವು ಯಾವಾಗಲೂ ಪೂಜೆ ಮಾಡ್ಬೇಕಾರೆ, ದೇವರಲ್ಲಿ ಧ್ಯಾನ ಮಾಡ್ಬೇಕಾರೆ ಮಾಡುವಂಥದ್ದು ಈ ರೇಖಿ ಧ್ಯಾನದೊಳಗೆ ನಮ್ಮಷ್ಟಕ್ಕೆ ನಾವೇ ಮಾಡಿಕೊಂಡು ಅದು ಪರಿಪೂರ್ಣವಾಗಿ ಫಲ ಬರಲಿ ಅಂಥೇಳಿ ಇದರಲ್ಲೇ ನಾವು ದೇವರಲ್ಲಿ ಬೇಡಿಕೊಂಡು ರೇಖೆದ ಒಂದು ಮುದ್ರೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೇವೆ.
ಓಕೆ, ಗುಡ್. ನೆಕ್ಸ್ಟ್.
ಈ ಸಂಕಲ್ಪ ಮುದ್ರೆ ಮಾಡಬೇಕಾದಾಗ ನಮ್ಮ ಇವು ಏನವ ಇಚ್ಛಾ ಪೂರೈಸಲಿಕ್ಕೊಂದೇ ನಾವು ಸಂಕಲ್ಪ ತಗೋತೀವಿ, as if it is done.
Correct.
ಏನಪ್ಪ, ಆವಾಗ ಅದು ಒಂದು ನಾವು ಯಾವಾಗ ಅದನ್ನು ಸಂಕಲ್ಪ ಮಾಡ್ತಾ ಇರ್ತೇವೆ, ನಮ್ಮ ಕಣ್ಣೆದುರಿಗೆ ಅದು ಆಗ್ತಾ ಇದೆ ಅನ್ನುವ ಒಂದು ಭಾವನೆ ಬರ್ತಾ ಇದೆ.
ಹೌದೌದು ಹೌದು. ಹ್ಞೂ ಹ್ಞೂ ಹ್ಞೂ
ಮನಸ್ಸಿನೊಳಗೆ ತೊಗೊಳಕ್ಕೆ ಅದರ ಭಾವನೆಯೂ ಹೊರಗಡೆ ಬರ್ತಾ ಇದೆ.
ಕರೆಕ್ಟ್. ನೆಕ್ಸ್ಟ್ ನೀವು ಹೇಳಿ.
ಸಂಕಲ್ಪ ಮುದ್ರೆ ಒಳಗೆ ನಾ ಆಲ್ರೆಡಿ ಆಗಿದೆ ಅಂತ ಸಂಕಲ್ಪ ಮಾಡೋದ್ರಿಂದ ಆ ಒಂದು ಸಂತೋಷ ಫೀಲ್ ಆಗ್ತಾ ಇತ್ತು.
ನಮಸ್ಕಾರ. ಹಾಂ, ಇದ್ದಾರೆ, ಒಂದು 5 ನಿಮಿಷ ಧ್ಯಾನ ಮಾಡ್ತಾ ಇದ್ದಾರೆ, ನಾನು ಆಮೇಲೆ ಕರೆ.
ಅದಕ್ಕೆ why not we should achieve that ಅಂತ, already we are
okay okay
ಹ್ಞೂ.
achieved ಅಂತಂದು ಫೀಲ್ ಆದಾಗ ಅದು ಭಾಳಷ್ಟು ಮನಸ್ಸಿಗೆ ಧನಾತ್ಮಕತೆಯನ್ನು ಉಂಟು ಮಾಡ್ತಾ ಇತ್ತು.
ಆಯ್ತು ಆಯ್ತು, ಹೇಳ್ತೇನೆ.
ಆ್ಯಂಡ್ ಆ ಹ್ಯಾಪಿನೆಸ್ ಒಳಗೆ ಇರಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತು. ಸೊ ನನಗೆ ಆ್ಯಕ್ಚುಲಿ ಮಂಡೆ ನೋವು ಅದು ಇಲ್ಲ, ನಾ ಈಗ ಮೊದಲೇದ ಗತ್ಲೆ ಮತ್ತು 5-5 6-6 ಕಿಲೋಮೀಟ್ರ್ ವಾಕ್ ಮಾಡಾಕತ್ತೀನಿ ಅಂತಕ್ಕಂಥ ಫೀಲಿಂಗ್ ಏನಿತ್ತಲ್ಲ, that will be exactly.
ಹ್ಞೂ. ಹಾಂ, very good. So you felt very happy and Mohan, ನಿಮ್ಗೇನು ಅನ್ನಿಸ್ತು?
ಸಂಕಲ್ಪ ಮುದ್ರೆ ಮಾಡೋದ್ರಿಂದ ಒಂಥರ ಒಂದು ಇದು ಒಳ್ಳೆಯ ಫೀಲಿಂಗ್ ಅದು ಬಂತು.
ಹಾಂ.
ಎಲ್ಲೋ ಒಂದು ಕಡೆ ಇದು ಮಾಡ್ದಂಗೆ ಅನ್ನಿಸ್ತು ನನಗೊಂದು ಎನರ್ಜಿ ಬಂದಂಗೆ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಎನರ್ಜಿ ಬಂದು ಆರಾಮಾಗಿದ್ದೀನಿ.
ಹ್ಞೂ
ಫೆಲ್ಟ್ ಯಾವ ಇದು ಇಲ್ಲ, ತೊಂದರೆ ಇಲ್ಲ ಈಗ.
ಓಕೆ.
ಅನ್ನಿಸ್ತು.
ಹಾಂ, ಆಮೇಲೆ ಇವ್ರಿಗೆ ಅರುಣ ಅವ್ರಿಗೇನು ಅನ್ನಿಸ್ತು?
ಈಗ ಬಿಡ್ತೀವಿ ಇಲ್ಲಿ. ಸೊ ಇವರು
ಹಲಗತ್ತಿ ಅವ್ರಿಗೆ?
ಮನಸ್ಸು ಅಗ್ದಿ ಶಾಂತ ಆಗಿ,
ಇನ್ನು
ಹಾಂ
ಒಂದು ಅಗ್ದಿ ಶಾಂತವಾಗಿ ನದಿ ಏನು ಹರಿತಿರ್ತ ನದಿ ಮುಂದೆ
ನಾವು ಬಂದೀವಿ,
ಹ್ಞೂ ಹ್ಞೂ
ಕೂತಂಗೆ ಅನ್ನಿಸ್ತು ಒಂದು ಫೀಲಿಂಗ್.
ಮುರಳಿ
ಓಕೆ.
ಹಾಂ.
ಸೊ ಆನಂದವಾಗಿತ್ತು ಒಟ್ಟು.
ಬಂದೆ ನಾವು ಒಂದು 15 ನಿಮಿಷ, ಇನ್ನು 5 ನಿಮಿಷಕ್ಕೆ ಬಂದ್ಬಿಡ್ತೀವಿ.
ಹಾಂ, ಗುಡ್. ಇದ್ರ ಬಗ್ಗೆ ಒಂದೆರಡು ವಿಚಾರಗಳನ್ನ ತಿಳ್ಕೊಂಬೋಣಂತ.
Yes yes yes, okay.
ಬಂದ್ ಮಾಡ್ಲಿನ.
ಸಂಕಲ್ಪ ಮುದ್ರ ಅಂದರೆ ನಾವು ಧನಾತ್ಮಕವಾದಂತಹ ಶಕ್ತಿಯನ್ನು ನಮ್ಮಿಂದ ಜನ್ರೇಟ್ ಮಾಡೋದು. ಅಂದರೆ ನಾವು ದೇವ್ರ ಹತ್ರ ಕೂತ್ಕೊಂಡು, ದೇವ್ರ ಎದುರುಗಡೆ ಕೂತ್ಕೊಂಡು ಏನಾದ್ರು ಬೇಡ್ಕೋಬೇಕಂತ ಹೋಗಿರ್ತೇವೆ. ಯೂಶ್ವಲಿ ಏನು ಬೇಡ್ಕೋತೇವೆ ನಾವು?
ಅದು ಸಿಗ್ಲಿ ಪೈಸೆ.
ರೊಕ್ಕ ರೂಪಾಯಿ ಅದಾಗಲಿ ಇದಾಗಲಿ.
ನನಗೊಂದು ಒಳ್ಳೆ ಹೊಸ ಬ್ರ್ಯಾಂಡ್ ನ್ಯೂ ಕಾರ್ ಕೊಡಿಸ್ಪ, ಒಳ್ಳೆ ಬಂಗ್ಲೆ ಕೊಡಿಸು, ಹೀಗೆಲ್ಲ ನಮಗೆ ಏನೇನು ಬೇಕೋ ಅವನ್ನೆಲ್ಲ ಬೇಕು ಅಂತ ಕೇಳ್ತೇವೆ.
ಇಷ್ಟೇ.
ಅದು ಕೇಳೋದು ತಪ್ಪು.
ಹ್ಞೂ.
ನೀವೇನಾದರೂ ಬೇಕಂತ ಕೇಳಿದ್ರೆ ನಿಮ್ಮ ಹತ್ರ ಇಲ್ಲ ಅಂತ ಹೇಳ್ದಂಗೆ.
ಹೌದು.
So you are poor.
ಹೌದು.
ಭಕ್ತಿ ವೈರಾಗ್ಯ.
ಹ್ಞೂ.
ದೇವ್ರ ಹತ್ರ ಹೋಗಿ ಹಾಗೆಲ್ಲ ಯಾಕೆ ಹೇಳಬೇಕು? ಅದಕ್ಕೆ ದೇವ್ರ ಜೋಡಿ ಮಾತಾಡುವಂಥ ಭಾಷೆ ಹೆಂಗಿದೆ ಅಂದರೆ, ನಿಮ್ಗೇನು ಬೇಕಲ್ಲ ಅದು ಆಗಲೇ ಬಂದಿದೆ ಅಂತ ಭಾವನೆ ಮಾಡಿಕೊಂಡು, ನಾ ಆರೋಗ್ಯವಾಗಿದ್ದೇನೆ ರೀ, ನನಗೆ ನಿಜವಾಗಿ ಕಾರ ಬೇಕಂದ್ರೆ ನನಗೊಂದು ಹೊಸ ಕಾರ್ ಬಂದಿದೆ ಅಂತ ಅನ್ಕೋರಿ.
ಹಾಂ. ಹಾಂ. ಇಷ್ಟದ. ಬಂದದ ಈಗ ಬರ್ತದೆ.
ಮೂರು ಸಲ ಅಂದ್ಕೊಂಡು ಅದನ್ನು ವಿಜುವಲೈಸ್ ಮಾಡಿರಿ.
ಹಾಂ, ತೊಗೊಂಡ್ರೆ.
ವಿಜುವಲೈಸ್ ಮಾಡಿದಾಗ that energy is created so that you may get the car very soon.
ಹೌದಾ ಸರ್?
ಇಂಥವು ರಗಡು ಉದಾಹರಣೆ ಆಗ್ಯಾವ ನಮ್ಮ ಹತ್ರ.
ಹೌದಾ ಸರ್?
ಕರೆಕ್ಟಾ?
ಹ್ಞೂ.
ಸೊ ನೀವೇನು ಕೇಳಬೇಕು ಅಂದರೆ ರೀಸನೇಬಲ್ ಇದ್ದದನ್ನು ಕೇಳ್ರಿ.
ಹೌದು.
ಕನ್ಸ್ಟ್ರಕ್ಷನ್ ಇಲ್ಲ ಇಲ್ಲ, ಕನ್ಸ್ಟ್ರಕ್ಷನ್ ಆಫ್ ಹೌಸ್ ಇಲ್ಲ.
ಒಮ್ಮೆಲೆ 20 ಕೋಟಿ ಕೇಳಬೇಡ್ರಿ. ಕರೆಕ್ಟಾ? ಸೊ ಈ ಥರ ನಾವು ಮಾಡಿದಾಗ ಏನಾಗ್ತದೆ ಅಂತಂದ್ರೆ, you are invoking the God energy
ಹ್ಞೂ.
for your desires being fulfilled. ನಮಗೆಲ್ಲರಿಗೂ ಆಸೆಗಳಿದಾವ್ರಿ, ಅದೇನು ತಪ್ಪೇನಲ್ಲ.
ಹಾಂ ಸರ್.
ಆಸೆಗಳ ದುಃಖಕ್ಕೇನು ಕಾರಣ ಅಲ್ಲವು.
ಬದುಕು. ಬದುಕು.
ಆಸೆಗಳನ್ನು ಹೆಂಗೆ ಪೂರೈಸ್ಬೇಕು ಅನ್ನೋದನ್ನು ತಿಳ್ಕೊಬೇಕು. ಕರೆಕ್ಟಾ? ಎಷ್ಟೋ ಜನರ ಹತ್ರ ಮನೆ ಕಟ್ಲಿಕ್ಕೆ ದುಡ್ಡದ, ಸೈಟ್ ಅದ, ಎಲ್ಲ ರಿಸೋರ್ಸಸ್ ಅವ, ಆದ್ರೆ ಮನೆ ಕಟ್ಟಲಿಕ್ಕೆ ಆಗೋಲ್ತು. ಯಾಕೆಂತಂದ್ರೆ ಲಕ್ ಆ್ಯಂಡ್ ಫಾರ್ಚೂನ್ ಅಡೆತಡೆ ಮಾಡ್ಯಾವ ಅವ್ರಿಗೆ. ಗ್ರಹಗತಿಗಳು ಅಂತ ಹೇಳ್ತೇವ್ರಿ. ಈ ಗ್ರಹಗತಿಗಳು ನಮ್ಮ ಭಾಷೆ ಒಳಗೆ ಲಕ್ ಆ್ಯಂಡ್ ಫಾರ್ಚೂನ್, ಅವು ಬ್ಲಾಕ್ ಆಗಿಬಿಟ್ಟಾವು. ಆ ಬ್ಲಾಕೇಜಸ್ಸನ್ನು ಕ್ಲಿಯರ್ ಮಾಡೋದು ಸಂಕಲ್ಪ ಮುದ್ರದ ಉದ್ದೇಶ. ಕರೆಕ್ಟಾ? ಸೊ ನೀವು ಯಾವಾಗ ಇದಕ್ಕೆ ಕಾರಣ ಏನು, ಸೈಂಟಿಫಿಕ್ ರೀಸನ್ಸ್ ಫಾರ್ ಸಂಕಲ್ಪ ಮುದ್ರೆ ಏನಂದರೆ, ನಂಬರ್ 1 ಪಿರಾಮಿಡ್, ಅದು ಸೈಂಟಿಫಿಕ್ ಎನರ್ಜಿ. ಕೈಯೊಳಗೂ ಪಿರಾಮಿಡ್ ಅದ, ವೈಜ್ಞಾನಿಕವಾಗಿ ಶಕ್ತಿ ಬಂತು. ಈ ಎರಡು ಸಂಕಲ್ಪ ಮುದ್ರೆ ಎಲ್ಲಿ ಇಟ್ಕೊಂಡ್ರಿ ನೀವು? ನಾಭಿ ಹತ್ರ ಇಟ್ಕೊಂಡಿರಿ.
ಹ್ಞೂ.
ನಾಭಿ ಅನ್ನೋದು ಮಣಿಪುರ ಚಕ್ರ, ಇಷ್ಟಾರ್ಥ ಸಿದ್ಧಿಗಳನ್ನು ಕೊಡುವಂಥ ಜಾಗ ಅದು.
ಹ್ಞೂ.
ಎಲ್ಲಿ ಬೇಕಾದ್ರೂ ಇಟ್ಕೊಳ್ಳೋಂಗಿಲ್ಲ. ಸೊ ಈ ಎನರ್ಜಿನೂ ಸೇರ್ತದೆ ಚಕ್ರ, ಮಣಿಪುರ ಚಕ್ರದ್ದು. ನೆಕ್ಸ್ಟು ಪವರ್ ಆಫ್ 3 ಅಂತ ಹೇಳ್ತಾರೆ. ಮೂರರ ಶಕ್ತಿ ಭಾಳ ಇದೆ ಜಗತ್ತಿನೊಳಗೆ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಜಾಗೃತ, ಸ್ವಪ್ನ, ಸುಷುಪ್ತಿ ಎಲ್ಲ ನೋಡ್ಕೊತ ಹೋದ್ರೆ ಡಿವೈನ್ ನಂಬರ್ ಯಾವತ್ತಪ್ಪ ಅಂದ್ರೆ ನಂಬರ್ 3. ಸೊ ನೀವು ಯಾವುದೇ ವಿಚಾರವನ್ನು 3 ಸಲ ಹೇಳಿದ್ರೆ ದೇವರು ತಥಾಸ್ತು ಅಂತ ಹೇಳ್ತಾನೆ.
ಹ್ಞೂ.
ಕರೆಕ್ಟಾ? ಸೊ 3 ಸಲ ಹೆಂಗೆ ಹೇಳ್ಬೇಕಂತಂದ್ರೆ, ನನಗೆ ಆಲ್ರೆಡಿ ಆ ಆಸೆ ಈಡೇರಿದೆ ಅಂತ ಹೇಳಬೇಕು.
ಇದೆ ಆಲ್ರೆಡಿ.
ಆರಾಮಿದ್ದೀರೇನ್ರಿ ಅಂತ ಯಾರು ಕೇಳಿದ್ರೆ 100% ಆರಾಮಿದ್ದೇನೆ ಅಂತ ಹೇಳಬೇಕು.
ಆರಾಮಿದ್ದೇವೆ. ಆರಾಮ.
ಯಾಕಂದ್ರೆ ಆರಾಮಿದ್ದೀರಿ ನೀವು, ಹೌದಲ್ಲ?
ಹ್ಞೂ. ಹೌದು ಅಂದ್ರೆ.
ಆರಾಮಿದ್ದಲ್ಲೇ ಇಲ್ಲಿ ಬಂದು ಕೂತೀರಿ.
ಹೌದು, ಇಲ್ಲ.
ನಾನು ಕಾನ್ಫಿಡೆಂಟ್ಲಿ ಏನು ಹೇಳ್ಬೇಕಂತಂದರೆ I am healthy and happy. ಆಮೇಲೆ ನಿಜವಾಗ್ಲೂ ಅದೇ ಥರ ನಿಮ್ಮ ಆ್ಯಟಿಟ್ಯೂಡನ್ನು ಇರಬೇಕು. ಕರೆಕ್ಟಾ? ಅಂದರೆ ನಮಗೆ ಒಂದು 10-20% ಅನಾರೋಗ್ಯ ಅದ ಒಪ್ಕೋತಾನೆ. ಕರೆಕ್ಟಾ? ಬೆನ್ನು ನೋವು ಅದ, ಹೊಟ್ಟೆ ನೋವು ಅದ, ಕಾಲು ನೋವು ಅದ, ಏನೋ ಅದ.
ಇದ್ದೇ ಇರ್ತದೆ ಅಲ್ಲಿ.
ಇನ್ನು 70-80% ಆರಾಮಿದ್ದೀರಲ್ಲ?
ಎಸ್.
ಹಾಂ.
ಇದೆ.
ಸೊ ನೀವು ಎದ್ರ ಮೇಲೆ ಫೋಕಸ್ ಮಾಡ್ತೀರಿ ಈಗ, 80% ಆರ್ 20%?
80.
ಮೊದಲಂತೂ ಬರೀ ಇದು ಆರಾಮಿಲ್ಲ, ಆರಾಮಿಲ್ಲ ಅನ್ನೋದು.
ಆರಾಮಿಲ್ಲ ಅನ್ನೋರ್ಗೆ ಅನ್ಕೋತ ಹೋದ್ರೆ ಆರಾಮಿಲ್ದಂಗೆ ಆಗ್ತದೆ. ಒಂಚೂರು ತಲೆನೋವು ಬಂದಿರ್ತದ, ನಾವೇನ್ ಅನ್ಕೋತೇವೆ, ತಲೆನೋವು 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 ಅಂತ. ಅದನ್ನ ದಿಟ್ಟಿಸಿ ನೋಡ್ರಿ, ತಲೆನೋವು ಹೋಗಿ ಮೈಗ್ರೇನ್ ಆಗ್ತದೆ, ಕರೆಕ್ಟಾ? ಸೊ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಡಾಕ್ಟರ್ ಎದಕ್ಕೆ ಹೇಳಿದ್ರು? Because you are creating the